ಭಗವಂತನಿಗೂ ಕೂಡ ವಿಶ್ರಾಂತಿಯ ಅವಶ್ಯಕತೆ ಬಂತ? ಅದಕ್ಕಾಗಿ ಅವಧಿಯನ್ನು ಕೂಡ ನಿಗದಿ ಮಾಡಿದ್ರ? ಯಾಕಿರಲ್ಲ ಹೇಳಿ? ಖಂಡಿತ ಇದೆ. ದೇವಶಯನಿ ಏಕಾದಶಿ ಇದು ಭಗವಂತನಾದ ವಿಷ್ಣುವು ಯೋಗ ನಿದ್ರೆಗೆ ಜಾರುವ ಸಮಯ ಅಂತಾನೆ ಹೇಳಲಾಗುತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನ. ಇದನ್ನು ಆಷಾಢ ಏಕಾದಶಿ, ಪ್ರಥಮ ಏಕಾದಶಿ ಅಥವಾ ಹರಿಶಯನಿ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ದೇವಶಯನಿ, ದೇವರು ಶಯನಿಸುವುದು ಎಂದರೆ ದೇವರು ನಿದ್ರಿಸುವುದು ಎಂದರ್ಥ. ದೇವಶಯನಿ ಏಕಾದಶಿ ಎಂದು ಕ್ಷೀರ ಸಾಗರದಲ್ಲಿ ಶೇಷನಾಗನ ಮೇಲೆ ನಿದ್ರೆಗೆ ಜಾರಿದ ಮಹಾವಿಷ್ಣುವು ಸರಿಯಾಗಿ ನಾಲ್ಕು ತಿಂಗಳ ನಂತರ ಕಾರ್ತಿಕ ಮಾಸದ ದೇವೋತ್ಥಾನ ಏಕಾದಶಿ ಎಂದು ಎಚ್ಚರಗೊಳ್ಳುತ್ತಾನೆ ಎಂಬುದು ಪುರಾಣಗಳ ನಂಬಿಕೆ. ದೇವೋತ್ಥಾನ ಎಂದರೆ ದೇವರನ್ನು ಎಬ್ಬಿಸುವುದು ಎಂದರ್ಥ. ಎಚ್ಚರಗೊಂಡ ಭಗವಂತ ಶ್ರೀ ವಿಷ್ಣುವು ಸೃಷ್ಟಿಕರ್ತನಾಗಿ ಮತ್ತೆ ಸೃಷ್ಟಿಯ ಜವಾಬ್ದಾರಿಯನ್ನು ನಿರ್ವಹಿಸಲು ಆರಂಭಿಸಿದ ದಿನ ಕೂಡ ಹೌದು. ಈ ಬಾರಿಯ ದೇವೋತ್ಥಾನ ಏಕಾದಶಿ ಇದೇ ಕಾರ್ತಿಕ ಮಾಸ ನವೆಂಬರ್ ಒಂದು ಶನಿವಾರದಂದು ಬಂದಿರುವುದು ತುಂಬ ವಿಶೇಷ. ಇನ್ನು ಭಗವಂತ ಯೋಗ ನಿದ್ರೆಗೆ ಜಾರುವುದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಅದರ ಬಗ್ಗೆನೂ ಸ್ವಲ್ಪ ತಿಳಿದುಕೊಳ್ಳೋಣ. ಒಮ್ಮೆ ಲಕ್ಷ್ಮೀದೇವಿ ಭಗವಾನ್ ವಿಷ್ಣುವು ವರ್ಷವಿಡೀ ವಿರಾಮವಿಲ್ಲದೆ ಸೃಷ್ಟಿಯ ಕೆಲಸವನ್ನು ನಿರ್ವಹಿಸುವುದನ್ನು ನೋಡಿ ಆತನಿಗೆ ವಿಶ್ರಾಂತಿಯ ಅಗತ್ಯವಿದೆ ಎಂದರಿತ ಲಕ್ಷ್ಮಿ, ಪ್ರಭು, ನೀವು ನಿರಂತರವಾಗಿ ಜಾಗೃತವಾಗಿರುವುದರಿಂದ ನಿಮಗೆ ವಿರಾಮ ಸಿಗುತ್ತಿಲ್ಲ, ಆದ್ದರಿಂದ ನೀವು ನಿಯಮಿತವಾಗಿ ನಿದ್ರೆಗೆ ಜಾರಬೇಕೆಂದು ವಿಷ್ಣುವಿನಲ್ಲಿ ವಿನಂತಿಸಿಕೊಳ್ತಾಳೆ. ಆಗ ವಿಷ್ಣುವು ಲಕ್ಷ್ಮಿಯ ಭಯವನ್ನು ದೂರ ಮಾಡಲು ಲಕ್ಷ್ಮಿಯ ಕೋರಿಕೆಯ ಮೇರೆಗೆ ನಿದ್ರೆಗೆ ಜಾರಲು ನಿರ್ಧರಿಸುತ್ತಾನೆ. ಆಷಾಢ ಶುಕ್ಲ ಏಕಾದಶಿಯಂದು ನಾಲ್ಕು ತಿಂಗಳ ಕಾಲ ನಿದ್ರೆಗೆ ಹೋಗಿ ಕಾರ್ತಿಕ ಶುಕ್ಲ ಏಕಾದಶಿಯಂದು ಎಚ್ಚರಗೊಳ್ಳುತ್ತೇನೆ ಎಂದು ವಾಗ್ದಾನ ಮಾಡಿದನು. ಕಾಲ ಕಳೆದ ನಂತರ ವಿಷ್ಣು ವಾಮನಾವತಾರ ತಾಳಿದನು. ಮಹಾದಾನಿ ಬಲಿಚಕ್ರವರ್ತಿಯ ಯಜ್ಞಕ್ಕೆ ಆಗಮಿಸಿ ವಾಮನಾವತಾರದಲ್ಲಿ ಬಲಿಚಕ್ರವರ್ತಿಯಿಂದ ಮೂರು ಹೆಜ್ಜೆಗಳನ್ನು ದಾನವಾಗಿ ಪಡೆಯುತ್ತಾನೆ. ಮೊದಲ ಹೆಜ್ಜೆ ಇಡೀ ಭೂಲೋಕ, ಎರಡನೇ ಹೆಜ್ಜೆ ಇಡೀ ಸ್ವರ್ಗಲೋಕವನ್ನು ಆವರಿಸಿ, ಮೂರನೇ ಹೆಜ್ಜೆಯನ್ನು ಭಗವಂತನು ತನ್ನ ಪಾದವನ್ನು ಬಲಿಯ ಶಿರದ ಮೇಲೆ ಇಟ್ಟು ಆತನನ್ನು ಪಾತಾಳಕ್ಕೆ ಕಳಿಸಿದನು. ಬಲಿಯ ದಾನಶೀಲತೆ ಮತ್ತು ಸತ್ಯನಿಷ್ಠೆಗೆ ಮೆಚ್ಚಿ ಪಾತಾಳ ಲೋಕದ ರಾಜನಾಗಿ ಆಡಳಿತ ಮಾಡು ಎಂದು ಆಶೀರ್ವದಿಸಿದ ವಿಷ್ಣು ಏನು ವರ ಬೇಕು ಕೇಳೆನ್ನಲು ಬಲಿ ವಿನಮ್ರತೆಯಿಂದ, ನನಗೆ ಒಂದೇ ಆಶೆ, ನೀವು ಯಾವಾಗಲೂ ನನ್ನ ಅರಮನೆಯಲ್ಲಿ ವಾಸಿಸಬೇಕು ಮತ್ತು ನನಗೆ ನಿಮ್ಮ ಸೇವೆ ಮಾಡುವ ಅವಕಾಶವನ್ನು ಕರುಣಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಬಲಿಯ ಭಕ್ತಿಗೆ ಮೆಚ್ಚಿ ಅವನ ಅರಮನೆಯಲ್ಲಿ ವಾಸಿಸುವುದಾಗಿ ಆಷಾಢ ಮಾಸದ ಶುಕ್ಲ ಏಕಾದಶಿಯಿಂದ ಕಾರ್ತಿಕ ಶುಕ್ಲ ಏಕಾದಶಿವರೆಗೂ ನಾಲ್ಕು ತಿಂಗಳು ಪಾತಾಳದಲ್ಲಿ ಯೋಗ ನಿದ್ರೆಗೆ ಜಾರುತ್ತೇನೆಂದು ವಿಷ್ಣು ಮಾತು ನೀಡಿದ. ಹೀಗೆ ವಿಷ್ಣು ಬಲಿಗೆ ಕೊಟ್ಟ ಮಾತು ನಿಭಾಯಿಸುವ ಸಲುವಾಗಿ ಆಷಾಢ ಏಕಾದಶಿಯಿಂದ ಪ್ರಾರಂಭವಾದ ಯೋಗ ನಿದ್ರೆ ಕಾರ್ತಿಕ ಮಾಸದ ಏಕಾದಶಿ ತಲುಪಿತು.
ಪ್ರಭು ಇಲ್ಲದ ವೈಕುಂಠ ಖಾಲಿಯಾಯಿತು. ತನ್ನ ಪತಿಯಿಂದ ದೂರ ಇರಲು ಸಾಧ್ಯವಾಗದ ಲಕ್ಷ್ಮೀದೇವಿ ಸಾಮಾನ್ಯ ಹೆಣ್ಣಿನ ವೇಷದಲ್ಲಿ ಬಲಿಚಕ್ರವರ್ತಿಯ ಬಳಿ ಬರುತ್ತಾಳೆ. ಬಲಿಗೆ ರಾಖಿ ಕಟ್ಟಿ ಅಣ್ಣನನ್ನಾಗಿ ಸ್ವೀಕರಿಸುತ್ತಾಳೆ. ಆಶ್ಚರ್ಯಗೊಂಡ ಬಲಿ, ಸಹೋದರಿ, ನಿನಗೆ ಏನು ಬೇಕು ಎಂದು ಕೇಳೆನ್ನಲು ಲಕ್ಷ್ಮೀದೇವಿ ನಿಜ ಸ್ವರೂಪ ತೋರಿಸಿ ತನ್ನ ಪತಿಯಾದ ವಿಷ್ಣುವು ನಿನ್ನ ಅರಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಈ ಚತುರ್ಮಾಸ ಮುಗಿದಿದೆ. ನೀನು ನಿನ್ನ ತಂಗಿಯನ್ನು ಸಂತೋಷಪಡಿಸಲು ಬಯಸುವುದಾದರೆ ಅವರನ್ನು ನನ್ನ ಬಳಿಗೆ ಹಿಂದಿರುಗಿಸುವ ಆಶಯ ವ್ಯಕ್ತಪಡಿಸಿದಳು. ಲಕ್ಷ್ಮೀದೇವಿಯ ಕೋರಿಕೆಯಂತೆ ಭಗವಂತನನ್ನು ವೈಕುಂಠಕ್ಕೆ ಕಳುಹಿಸಲು ಬಲಿ ತುಂಬು ಮನಸ್ಸಿಂದ ಒಪ್ಪಿಕೊಳ್ಳುತ್ತಾನೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಋಷಿಗಳು ಗಂಟೆಗಳನ್ನು ಬಾರಿಸಿ ಶಂಖವನ್ನು ಊದುತ್ತಾ ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಕಮಲಾಕಾಂತ ಜಗತಾಂ ಮಂಗಳಂ ಕುರು ಎಂದು ಮಂತ್ರ ಹೇಳಿ ಪ್ರಾರ್ಥಿಸಿ ಭಗವಂತನನ್ನು ಎಚ್ಚರಿಸಿದರು. ಯೋಗ ನಿದ್ರೆಯಿಂದ ಎಚ್ಚರಗೊಂಡ ವಿಷ್ಣುವು ಲಕ್ಷ್ಮೀ ಸಮೇತವಾಗಿ ವೈಕುಂಠಕ್ಕೆ ತೆರಳುತ್ತಾರೆ. ಭಗವಂತನ ಯೋಗ ನಿದ್ರೆಯಿಂದ ಎಚ್ಚರವಾದ ಈ ದಿನವನ್ನು ಲಕ್ಷ್ಮೀ ದೇವಿಯು ದೇವೋತ್ಥಾನ ಏಕಾದಶಿ ಎಂದು ಹೆಸರಿಟ್ಟಳು. ದೇವೋತ್ಥಾನ ಎಂದರೆ ದೇವರು ಎದ್ದ ದಿನ ಎಂದರ್ಥ. ಹೀಗೆ ಬಲಿಚಕ್ರವರ್ತಿಯ ಔದಾರ್ಯಕ್ಕೆ ಮೆಚ್ಚಿ ವಿಷ್ಣುವು ಪ್ರತಿ ವರ್ಷ ಆಷಾಢ ಶುಕ್ಲ ದೇವಶಯನಿ ಏಕಾದಶಿಯಿಂದ ಕಾರ್ತಿಕ ಶುಕ್ಲ ದೇವೋತ್ಥಾನ ಏಕಾದಶಿವರೆಗೆ ಪಾತಾಳದಲ್ಲಿ ಬಲಿಯ ಅರಮನೆಯಲ್ಲಿ ಯೋಗ ನಿದ್ರೆಗೆ ಜಾರುತ್ತಾನೆ. ಇದು ಕೇವಲ ನಿದ್ರೆಯಲ್ಲ, ಇದು ಧರ್ಮದ ಚಕ್ರದ ವಿಶ್ರಾಂತಿ, ಹೊಸ ಸೃಷ್ಟಿಯ ಆರಂಭ ಮತ್ತು ಭಕ್ತಿಯ ಶಕ್ತಿ. ಆದ್ದರಿಂದ ಈ ದಿನ ಭಗವಂತನ ದರ್ಶನ ಪಡೆಯುವುದರಿಂದ ಭಕ್ತರ ಕಷ್ಟಗಳು ದೂರಾಗಿ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎನ್ನಲಾಗುತ್ತದೆ.